ಅಯ್ಯೋ, ಎಷ್ಟಾದ್ರೂ ನಗು, ಆದ್ರೆ ನೆಕ್ಸ್ಟ್ ಟೈಮ್ ಈ ತರ ಕೂದಲು ಸರಿ ಮಾಡ್ಕೋಬೇಡ ಆಯ್ತಾ?
ಅಯ್ಯೋ, ಯಾಕೆ ಜನರೇ?
ಏನೋ ನಂಗೆ ರಾತ್ರಿ ನಿದ್ದೆನೇ ಬರಲ್ಲ.
ಬರೀ ಇಂಥದೆಯಾ?
ನಂಗೂ ನಿನ್ಕಿಂತ ಚೆನ್ನಾಗಿ ತಿರ್ಗೋಗ್ ಬರುತ್ತೆ, ನೋಡ್ತೀಯಾ? ನೋಡಿಲ್ಲಿ.
Hey, y'all, come look at this.
ಒಂದು. ಇದೆಂತ ಅಪಶಕುನ?
ಅಯ್ಯೋ.
ಅಯ್ಯೋ, ಮತ್ತೆ ಕೂದಲು ಸರಿ ಮಾಡ್ಕೊಂತೀಯಲ್ಲ, ನನ್ನ ಕೈಲಿ ತಡ್ಕೊಳಕ್ ಆಗಲ್ಲ ಕಿಪ್ಪಿ, ಹಂಗ್ ಮಾಡ್ಬೇಡ. ಏ, ಎಲ್ಲಿಗೆ ಹೋಗ್ತಿದ್ದಿ? ತಡಿ, ನಿಂಗೊಂದ್ ಮಾತು ಹೇಳ್ಬೇಕು ನಾನು. ಏ ಕಿಪ್ಪಿ ತಡಿಬೇ, ಏ ಕಿಪ್ಪಿ ಅಡ್ಡ ಬೀಳ್ತೀನಿ ತಡಿಬೇ, ಸ್ವಲ್ಪ ನನ್ನ ಮಾತು ಕೇಳಿಸ್ಕೊಂಡಾದ್ರೂ ಹೋಗುವಂತಿ.
ಅವನ್ಲೇ ಅವನು ಅಡ್ಡು ಬೀಳ್ತಾನೆ ಅಂದನು.
ಏ ಮಾವ, ನೀನೇನ್ ಇಲ್ಲಿ?
ಲೇ ಗಂಡಸ, ಇವತ್ತು ಬರ್ಲೇ ನೀ ಗಂಡಸಾದ್ರ.
ಹಂಗ್ಯಾಕ್ ಮಾತಾಡ್ತೀಯೋ ಮಾವ, ಅನ್ನ ತಿನ್ನೋ ಬಾಯಾಗ ನನ್ ಗಂಡ್ಸೆ, ಆದ್ರ ಬರಲ್ಲಪ್ಪ ಎಲ್ಲಿಗೂನು.
ಅಡ್ಡು ಬೀಳ್ತಾನೆ ಅಂದನ, ಅಡ್ಡು ಬೀಳಿಸ್ತಾನೀಗ.
ಅಯ್ಯೋ, ನಾನು ಪ್ರೀತಿಯಿಂದ ಲವ್ ಲ್ಯಾಂಗ್ವೇಜ್ ಅಲ್ಲಿ ಹೇಳಿದ್ದವಳಿಗೆ ಅಡ್ಡ ಬೀಳ್ತೀನಿ ಅಂತಂದೇಳಿ ಸಿಟ್ಟಿನ ಸಿಂಬಲ್ ತೋರಿಸ್ತಿಲ್ಲ, ಬೇಕಾದ್ರೆ ಅವಳಿಗೆ ಕೇಳು.
ಕೇಸ್ ಮಾಡಿದೆ ನೀನ್ ನಾಚಿಕೆಗಲ್ಲ.
ಕೇಸಾ?
ಇನ್ನು ಇನ್ವೆಸ್ಟಿಗೇಷನ್ ಐತ್ ಐತ್ ನಿಮ್ಮದು.
ಅಯ್ಯೋ, ಇನ್ವೆಸ್ಟಿಗೇಷನ್ ನಡೆಸುವಂಥದ್ದು ನಾವೇನು ಮಾಡಿಲ್ಲ ಮಾವ, ಜಸ್ಟ್ ಒಬ್ರನ್ನೊಬ್ರು ಇಷ್ಟಪಡ್ತಿದೀವಿ ಅಷ್ಟೇ ಅಲ್ವಾ ಕಿಪ್ಪಿ? ಹೌದು.
ನಿನ್ನೂ ಸೇರಿಸ್ತಾನೀಗ.
ಹೆಂಗ್ ಕಿಪ್ಪಿ ಹಿಂಗಾದ್ರೆ ಒಪ್ಪವಲ್ಲಲ್ಲ ಮಾವ, ಬ್ರೇಕಪ್ಪ?
ನೋಡು, ನನ್ ಕೈ ತಡ್ಕೊಳಕ್ ಆಗಲ್ಲ.
ನನ್ನ ಕೈಲೂ ತಡ್ಕೊಳಕ್ಕಾಗಲ್ಲ ಮಾವ. ಏನಾದ್ರೂ ಕೇಸ್ ಮಾಡಿದ್ರೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಹೇಳ್ತೀಯ ಅಲ್ವಾ ನಮ್ಮ ಪ್ರೀತಿ ಬಗ್ಗೆ?
ಡೈರೆಕ್ಟ್ ಹಾರ್ಟ್ ಇಂದ ಹೇಳ್ತೀನಿ.
ಏನಂತ ಹೇಳ್ತೀಯಾ?
I love you.
I love you too ನನ್ ಚಿನ್ನ, ಹಿಂಗೆ ಹೇಳ್ಬೇಕು ನೋಡ್ ನೀನು. ಚುರ್ ಚುರ್ ಕಡ್ಡಿ ನಾನು.
ಬಂದ್ ಕರೋ.
ಹೆಂಗೆ ಮಾವ?
ಯಾಕಲೇ ನೀನ್ ಅವನಲ್ಲ, ನೀ ಮಾಮ ಅನ್ನಕ ಬೋಸುಡಿಕೆ.
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರ್ಲಿ ಅಂತ ಹೇಳ್ತಾ, ಸೊ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ಕೋರ್ಟಿಂದ ತೀರ್ಪು ನಮ್ ಕಡೆ ಬಂದ್ಮೇಲೆ ನಾವು ಎಲ್ಲಿ ಮದ್ವೆ ಆಗೋಣ ಕಿಪ್ಪಿ? ಅಂದ್ರೆ ಡೆಸ್ಟಿನೇಷನ್ ವೆಡ್ಡಿಂಗ್ ಎಲ್ಲಿ ಮಾಡೋಣ?
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ವಾಟ್?
ಅಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಏನ್ ಹೇಳ್ತಿದೀಯಾ? ನಿಜವಾಗ್ಲೂ ಇಷ್ಟ ಇಲ್ವಾ?
ಇಷ್ಟ ಇಲ್ಲ.
ಮತ್ತೆ ಮೊನ್ನೆ ನೋಡಿದ್ರೆ ನೀನ್ ಬಿಟ್ಟು ಇರಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ ಅಂತಿದ್ದೆ, ನಿಜವಾಗ್ಲೂ ಇಷ್ಟ ಇಲ್ವಾ ನನ್ ಕಂಡ್ರೆ ನಿಂಗೆ?
ಇಷ್ಟ ಇಲ್ಲ.
ಅಲ್ಲ, ಹಿಂಗ್ ಸೆಕೆಂಡ್ ಸೆಕೆಂಡ್ಗೂ ಚೇಂಜ್ ಆಗ್ತೀಯಲ್ಲ, ಪ್ರೀತಿ ಅಂದ್ರೆ ಏನು ನಿನ್ ಪ್ರಕಾರ? ಹೌದು.
ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದನೆಕಾಯಿ ಜನರೇ.
ವಾ,
ಇದು ಗೊತ್ತಿಲ್ವಾ ಜನರೇ?
ಗೊತ್ತಿದ್ದಿಲ್ಲ ತಾಯಿ.
ಯಾಕೆ ಬೇಕು ಜನರೇ?
ಆಯ್ತು, ಸುಮ್ನೆ ಹೋಗಿ, ಇನ್ಮೇಲೆ ಮುಖ ತೋರಿಸ್ಬೇಡ ನಂಗೆ.
ಅಲ್ಲ ಫ್ರೆಂಡ್ಸ್, ಯಾರಾದರೂ ನಿಮ್ಮ ಪ್ರೀತಿನ ಒಪ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಅವ್ರಿಗೆ ಹಿಂಸೆ ಮಾಡಕ್ ಹೋಗ್ಬೇಡಿ, ಓಕೆನಾ?
ಇಲ್ಲಿ ಯಾರ್ಯಾರಿಗೂ ಹಿಂಸೆ ಮಾಡಿಲ್ಲ ತಾಯಿ, ಇಂಡೈರೆಕ್ಟ್ ಆಗಿ ನನ್ ಬುಡಕ್ ಬರಕ್ ಹೋಗ್ಬೇಡ.
ಪ್ರೀತಿ ದೊಡ್ಡದಲ್ಲ, ಅವ್ರ ಕರ್ತವ್ಯಗಳು ತುಂಬಾ ದೊಡ್ಡದಿರುತ್ತೆ, ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್.
2 ವರ್ಷದಿಂದ ಇದ್ದಿಲ್ವಾ ನಿನ್ ಕರ್ತವ್ಯ? ಸಡನ್ ಆಗಿ ಇವಾಗ ಎಲ್ಲಿಂದ ಬಂತದು? ಇಷ್ಟ ಇಲ್ಲ ಅಂತಂದ್ರೆ ಮುಂಚೆನೆ ಹೇಳ್ಬೇಕಾಗಿತ್ತು, ಇವಾಗ ದೊಡ್ಡ ದೊಡ್ಡ ಫಿಲಾಸಫಿ ಕೊಡೋದಲ್ಲ. ನಿಂಗ್ ನಾನ್ ಬೇಡ ಅಂತಂದ್ರೆ ನಂಗೂ ನೀನ್ ಬೇಡ, ನಡಿ.
Many months later.
ಯಪ್ಪ, ಎಷ್ಟು ಲಿಪ್ಸ್ಟಿಕ್ ಹಚ್ತಾಳ್ ಗುರು ಕಿಪ್ಪಿ. ತಡ್ರಿ, ಕಮೆಂಟ್ ಮಾಡಿ ಹೇಳೋಣ. Hi Kippi, super lipstick, but ಮಖದ್ಕಿಂತ ಜಾಸ್ತಿ ಕಾಣ್ತದ ಬರೀ ನಿಂದೆ ಲಿಪ್ಸ್ಟಿಕ್. ನೆಕ್ಸ್ಟ್ ಟೈಮ್ ಸ್ವಲ್ಪ ಕಡಿಮೆ ಲಿಪ್ಸ್ಟಿಕ್ ಹಾಕಿದ. ತಡ್ರಿ, ಏನು ಹೇಳ್ತಾಳೆ ನೋಡೋಣ.
A few minutes later.
ಅಲ್ಲ ಫ್ರೆಂಡ್ಸ್, ಇನ್ನೂ ಮುಗ್ದಿಲ್ವಾ ಲಿಪ್ಸ್ಟಿಕ್ ಬಗ್ಗೆ ಕಮೆಂಟ್ ಹಾಕೋದು?
ಹಾ ಹಾ, ಮುಗೀತು ಮುಗೀತು, ಇನ್ಮೇಲೆ ಹಾಕಲ್ಲ.
ಯಾಕೆ ಫ್ರೆಂಡ್ಸ್, ಇನ್ನೂ ಮುಗ್ದಿಲ್ಲ?
ನಿಮ್ಮ ಮುಖದ್ಕಿಂತ ಜಾಸ್ತಿ ನಿಮ್ಮ ಲಿಪ್ಸ್ಟಿಕ್ ಕಾಣುತ್ತಲ್ಲ, ಹಂಗಾಗಿ ಹೇಳೋದಷ್ಟೇ ಅಲ್ವಾ ಫ್ರೆಂಡ್ಸ್?
ಅದನ್ನೇ ಹೇಳ್ತಿರ್ತೀರಲ್ಲ ಯಾವ ವಿಡಿಯೋ ಮಾಡಿದ್ರು.
ಅಯ್ಯೋ, ಇವಾಗ ತಾನೇ ಹೇಳಿದ್ನಲ್ಲ ಮುಗೀತು, ಇನ್ಮೇಲೆ ಹಾಕಲ್ಲ ಅಂತೇಳಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅಲ್ಲ ಜನರೇ.
ಹಾ, ಹೇಳಿ ಜನರೇ.
ಎಕ್ಸಾಮ್ ಬರುವಾಗ ಈ ಫ್ರೆಂಡ್ಸ್ನ ಅಂತೂ ನಂಬಲೇಬಾರ್ದು.
ಯಾಕೆ ಜನರೇ?
ಯಾಕೆಂದ್ರೆ ಅವ್ರು ಏನೂ ಓದಿಲ್ಲ, ಏನೂ ಬರ್ದಿಲ್ಲ ಅಂತ ಹೇಳ್ತಾರೆ.
ಯಾಕೆ? ಹಾ,
ಆದ್ರೆ ರಿಸಲ್ಟ್ ಬರುವಾಗ ಪಕ್ಕ ಇರುತ್ತೆ.
ಹೌದಾ?
ಅಯ್ಯಯ್ಯಯ್ಯೋ.
ಏನ್ ಅಯ್ಯಯ್ಯಯ್ಯೋ, ನೀನು ಇವೆಲ್ಲ ಮಾಡೋದ್ ಬಿಟ್ಟು ಚೆನ್ನಾಗಿ ಓದು, ನಿನ್ ರಿಸಲ್ಟು ಪಕ್ಕ ಬರುತ್ತೆ, ಗೊತ್ತಾಯ್ತಾ? ಆಗ ಓಡೋದ್ಲು ನೋಡ್ರಿ, ಇಂಥ ಒಳ್ಳೇದ್ ಹೇಳಿದ್ರಿಕಿ ಕೇಳೋದೇ ಇಲ್ಲ. ಏ ಕಿಪ್ಪಿ ತಡಿ, ಅಯ್ಯೇ ಏನ್ ನಡೀತಿದೆ ಇಲ್ಲಿ? ಚೆನ್ನಾಗ್ ಕುಂತ ಕೂದ್ಲ, ಇಂಟ್ರೊಡಕ್ಷನ್ ಬರ್ಲಿ.
ನನ್ನ ಹೆಸರು ಕಿರಣ.
ಹಾ, ಓಕೆ.
ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಸಲ 7.
ಅಂದ್ರೆ ನೀನ್ ಇವಾಗ 6ನೇ ಕ್ಲಾಸ್ ಪಾಸ್ ಆಗಿ 7ನೇತ್. ಓಕೆ.
ಸ್ಟ್ಯಾಂಡರ್ಡ್.
ಲೇ, ತರಗತಿ ಅಂತ ಅವಾಗ ಎಷ್ಟು ಚೆನ್ನಾಗಿ ಹೇಳಿದಿ ನೋಡು ಕನ್ನಡದಾಗ. ಅದೇ ಹೇಳಿ, ಸ್ಟ್ಯಾಂಡರ್ಡ್ ಬ್ರಾಂಡೆಡ್ ಎಲ್ಲ ಸೂಟ್ ಆಗಲ್ಲ, ಬ್ಯಾಡ್ ನಮಗೆ.
ಆರ್ಮ್ ಹೆಂಗೆ ಹಾಕುವ ಅಂದ್ರೆ ವಿಧಾನ ಹಿಂಗೆ ಇಟ್ಕೊಂಡು ಹಿಂಗೆ.
ಓ, ಬಾಲಿಂಗ್ ಕೋಚು.
ಸ್ಪಿನ್ನರ್ ಹಾಕುವ ವಿಧಾನ ಫಸ್ಟ್ ತೋರಿಸ್ತೇನೆ.
ಹಾ, ತೋರ್ಸು ತೋರ್ಸು, ನಾವು ನೋಡ್ತಾನೆ ಇದ್ದೀವಿ.
ಫಸ್ಟ್ ಸ್ಪಿನ್ನರ್ ಹಾಕ್ತೀನಿ, ಆಮೇಲೆ ನಾರ್ಮಲ್ ಬೌಲಿಂಗ್ ಹಾಕ್ತೀನಿ ನೋಡಿ.
ನಾನು ಅವಾಗ ಹೇಳಿದ್ನಲ್ಲ, ನಾವು ನೋಡ್ತಾನೆ ಇರ್ತೀವಿ. ನೀನು ಸ್ಪೀಡ್ ಬಾಲಿಂಗನ್ನ ಹಾಕು, ಸ್ಪಿನ್ನನ್ನ ಹಾಕು, ಒಟ್ಟು ಏನಾದರೂ ಒಂದು ಹಾಕು. ಹೋಬಾ ಒಂದು ಕ್ಯಾಂಡಿಡೇಟ್. ಹಾಂ, ಸಾಕು ಸಾಕು, ದೂರ ಹೋಗ್ಬೇಡ, ಅಲ್ಲಿ ನಿಂತ್ಕೊಂಡೆ ಹಾಕು.
ಈ ಥರ ಇಟ್ಕೊಂಡು, ಈ ಥರ ಇಟ್ಕೊಂಡು, ಹಿಂಗೆ ಮಾಡ್ಕೊಂಡು ಹಿಂಗೆ ಬಂದು ನಾರ್ಮಲ್ ಬೌಲಿಂಗ್.
ಓಕೆ. ಹಾಂ, ವಾಹ್, ಬೆಂಕಿಲೆ ಬಂತು ಕ್ಯಾಂಡಿಡೇಟ್. ಮತ್ತೆ ಹಾಕಕ್ಕೆ ಆಯ್ತು, ಹಾಕ. ವಾಹ್, ಕ್ಲೀನ್ ಬೋಳ್ಳೆ.
ನೋಡಿ, ನಾರ್ಮಲ್ ಸ್ಪಿನ್ನರ್ ಹೆಂಗೆ ಹಾಕಿದ್ವಿ.
ಬೆಂಕಿಲೆ ತಮ್ಮ, ಬೆಂಕಿ ಬೆಂಕಿ ಅಷ್ಟೇ.
ಸ್ಪೀಡ್ ಬೌಲರ್ ಅವನ್ನೆಲ್ಲ ಹಾಕಿದ್ವಿ.
ಏ, ಎಲ್ಲಾನು ನೋಡಿದ್ವಲ್ಲೇ ಅಪ್ಪ.
ನನ್ನ ಹೆಸರು ಕಿರಣ. ಚೆನ್ನಾಗ.
ಏ, ನಿನ್ನ ಹೆಸರು ಚೆನ್ನಾಗ, ನಿನ್ನ ಬಾಲಿಂಗ್ ಇನ್ನೂ ಡಬಲ್ ಚೆನ್ನಾಗ, ಚಿಂದಿ ಪ್ರೋ ಮ್ಯಾಕ್ಸ್ ಅನ್ಕ.
ಆರ್ಮ್ ಹಾಕಿದ್ದು.
ಏ, ಅದನ್ನು ಚಿಂದಿ. ಅಪ್ಪಿ ತಪ್ಪಿ ನಮ್ಮ RCB management ಅವ್ರು ಏನಾದ್ರೂ ಈ ಹುಡುಗನ್ ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ಇಯರ್ ಇವನ್ನೇ ತಗೊಂಡ್ಬಿಡ್ತಾರೆ ಒಂದು 15-20 ಕೋಟಿ ಕೊಟ್ಟು ನಮ್ಮ RCB ball ಹಾಕಕ್ಕ. ನೋಡಿ ಫ್ರೆಂಡ್ಸ್, ಅಜ್ಜಿ ಮನ್ಸು ಖಾಲಿ ಖಾಲಿ ಅನ್ಸ್ತೈತಂತೆ ಅಜ್ಜ ಇರ್ಲಾರ್ದಕ್ಕೆ. ಅಜ್ಜ ಬಿ ಲೈಕ್, ನನ್ನ ಮನದಲ್ಲಿ ಇರ್ಲಿ ಬಿಡ್ಲಿ, ಆದ್ರೆ ಫೋಟೋದಲ್ಲಂತೂ ಇದೀನಿ, ಇಲ್ಲಾದ್ರೂ ನಂಗೆ ನೆಮ್ಮದಿಯಾಗಿರಕ್ ಬಿಡು ಬೇ. ಎಲ್ಲ ಓಕೆ, ಅಜ್ಜಂಗೆ ಲಿಪ್ಸ್ಟಿಕ್ ಮತ್ತೆ ಐಲೈನರ್ ಯಾಕೆ?
ಓನಲ್ಲೇ ಸ್ವಲ್ಪ ಕೇಳಮ್ಮ ಇಲ್ಲೇ, ನಿನ್ ಕಾಟಕ್ಕಜ್ಜ ಬೇಗ ಮೇಲಕ್ಕೆ ಹೋದ್ನಲ್ಲೇ, ಅವ್ರಿಗೆ ಅಟ್ಲೀಸ್ಟ್ ಫೋಟೋದಲ್ಲಾದ್ರೂ ನೆಮ್ಮದಿಯಾಗಿರಕ್ ನೀನ್ ಬಿಡವಲ್ಲೇ.
ಆ ಕಾಲದಲ್ಲಿ ನರಹರಿಯ ಪಾಂಚಜನ್ಯ,
ವಾ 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 ವಾ.
ಈ ಕಾಲದಲ್ಲಿ ನಮ್ಮಣ್ಣ ಅರ್ಜುನ್ ಜನ್ಯ.
ಅಣ್ಣ.
ಇವತ್ತು ಯಾವ ಡೇ?
ಯಾವ ಡೇ?
ನೆನ್ಪಿರ್ಲಿ, ಇವತ್ತು ಮಂಡೇ.
ಓಕೆ.
ನಮ್ಮ ಅಣ್ಣನ ಬರ್ತಡೆ.
ಏನ್ ರೈಮಿಂಗ್ ಗುರು! ಇಷ್ಟೇನಾ?
ಬರ್ಡೇ ದಿನ ಮಾಡ್ತಾರೆ ಕೇಕ್ ಕಟಿಂಗ್. ಈಗ ಎಲ್ಲರೂ ನಮ್ಮ ಅಣ್ಣನ ಮಾತಿಗೋಸ್ಕರ ವೇಟಿಂಗ್.
ಮಾತಾಡಲ್ಲ ಬಿಡಪ್ಪಿ ಅವರು. ಯಾಕಂತಂದ್ರೆ ನೀನ್ ಡೈಲಾಗ್ ಕೇಳಿ ಇಲ್ಲಿ ನಮಗೆ ಮಾತು ಬರ್ತಿಲ್ಲ, ಇನ್ನು ಅವ್ರಿಗೆ ಎಲ್ಲಿಂದ ಬರುತ್ತೆ ಹೇಳು?
ಯಾವ ಇವು ಇವೆಲ್ಲ?
ಇಲ್ಲ ನೋಡೋರ್ ಎಕ್ಸ್ಪ್ರೆಷನ್ ಹೇಳುತ್ತೆ, ಯಾವನ್ ಗುರು ಇವನು, ನನ್ನ ಬರ್ತಡೆ ದಿನನೇ ಇವನ್ ದರ್ಶನ ಆಗ್ಬೇಕಾ ನಂಗೆ ಅಂತ. ಕ್ಯಾಮ್ರಾ ಆನ್ ಐತಿ ಉಳ್ಕಂಡಿ ಅಪ್ಪಿ, ನೀನೇನಾದ್ರೂ ಆಫ್ ಕ್ಯಾಮ್ರಾ ಇಂಥವ್ ಮಾಡಿದ್ರೆ ನಿನ್ನ ಮೂರನೇ ಮನೇಲಿ ಸೀದಾ ಎತ್ಕೊಂಡು ಹೋಗಿ ಡ್ರಮ್ ಸ್ಟಿಕ್ನ ತಗೊಂಡು ತಟ ತಟ ಅಂತ ತಟ್ಟಿ ಹೊಸ ಹಾಡು ಮಾಡ್ಬಿಡ್ತಿದ್ರು. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗ್ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನಿಮ್ಮಮ್ಮನ ಕೈಯಲ್ಲಿ ತಲೆ ಬಾಚಿಸ್ಕೊಂಡು, ನಿಮ್ಮಪ್ಪನ ಕೈಯಲ್ಲಿ ಸೂ ಹಾಕಿಸ್ಕೊಂಡು.